ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇದು ಬಂದು ಶುಕ್ರವಾರದಿಂದ ಭಾನುವಾರ ತನಕ ವ್ಲಾಗ್ ಆಗಿರುತ್ತೆ. ನಾನು ಕೂಡ ಮಕ್ಕಳು ಸ್ಕೂಲೆಲ್ಲ ಮುಗಿಸ್ಕೊಂಡು ಶುಕ್ರವಾರ ಸಾಯಂಕಾಲನೇ ಊರಿಗೆ ಹೊರಟಿದ್ದೀನಿ. ಹೋಗೋದ್ರೊಳಗಡೆ ತುಂಬಾ ಲೇಟಾಗೋಯ್ತು ಅಂತಲೇ ಹೇಳ್ಬೋದು. ನಮ್ಮದು ಊರು ಬಂದು ಮದ್ದೂರು ಸೈಡೇನೇ ಇರೋದು. ಹೋಗೋದ್ರೊಳಗಡೆ ತುಂಬಾ ಕತ್ಲೆನೇ ಆಗಿಬಿಟ್ಟಿತ್ತು. ಅದರಲ್ಲೂ ಮದ್ದೂರಿಗೆ ಹೋಗೋದ್ರೊಳಗಡೆ ಸುಮಾರು ಒಂದು 7 ಗಂಟೆನೇ ಆಗಿಬಿಟ್ಟಿತ್ತು. ಬಸ್ ಇಳ್ಕೊಂಡು ನಾನು ಮದ್ದೂರಲ್ಲಿ ಬಸ್ ಸ್ಟ್ಯಾಂಡಲ್ಲೇ 1 ಅವರ್ ವೆಯ್ಟ್ ಮಾಡಿದೆ, ಯಾವುದೇ ಬಸ್ಸು ಬಂದಿರಲಿಲ್ಲ. ಆಮೇಲೆ ನನ್ನ ತಮ್ಮನಿಗೇ ಫೋನ್ ಮಾಡಿ ಮದ್ದೂರಿಗೇ ಬರೋಕ್ಕೆ ಹೇಳಿದೆ. ಏಕೆಂದರೆ ನಾನು ಮನೆಗೆ ಹೋಗೋದ್ರೊಳಗಡೆ ಸುಮಾರು ಒಂದು 8:30ನೇ ಆಗಿಬಿಟ್ಟಿತ್ತು. ಆ ಟೈಮಲ್ಲಿ ನಮಗೆ ಮದ್ದೂರಲ್ಲಿ ಯಾವುದೇ ರೀತಿ ಆಟೋಗಳು ಸಿಗೋದಿಲ್ಲ ಅಷ್ಟಾಗೆ, ಹಾಗೆ ಬಸ್ಸು ಕೂಡ ಟೈಮಿಂಗ್ಸ್ ಪ್ರಕಾರನೇ ಇರುತ್ತೆ. ಹೇಗಿದ್ದರೂ ಮನೆಗೆ ಹೋಗೋದ್ರೊಳಗಡೆ ಲೇಟೇ ಆಗೋಗಿತ್ತು. ಮನೆಗೆ ಹೋದ ತಕ್ಷಣ ಊಟ ಮುಗಿಸಿ ಮಲ್ಕೊಂಡೇ ಬಿಟ್ಟು. ಮತ್ತು ಇದು ಸ್ಯಾಟರ್ಡೆ ಮಾರ್ನಿಂಗು ಎದ್ದ ತಕ್ಷಣವೇ ಮಳೆ ಬರ್ತಾಯಿತ್ತು. ಈ ವೆದರಲ್ಲಂತೂ ಹೊರ್ಗಡೆ ಬರೋಕ್ಕೆ ಆಗಲ್ಲ, ಅಷ್ಟು ಚಳಿ ಆಗ್ತಾ ಇರುತ್ತೆ. ಅದರಲ್ಲೂ ಊರಲ್ಲಿ ಈ ರೀತಿ 3-4 ದಿನದಿಂದ ಮಳೆ ಬಂದು ಬಂದು ಹೋಗ್ತಿತ್ತಂತೆ. ಅದರಿಂದ ಮನೆ ಮುಂದೆ ಕಾಲಿಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಕೆಸರು ತುಂಬ್ಕೊಂಡ್ಬಿಟ್ಟಿತ್ತು ಮನೆ ಮುಂದೆ ಎಲ್ಲ. ಜೊತೆಗೆ ನಮ್ಮತ್ತೆ ಹೊಲದಲ್ಲಿ ಈ ರೀತಿ ಉದ್ದು ಹಾಕಿದ್ರಂತೆ, ಉದ್ದಿನ ಕಾಳು ಅಂತ ಹೇಳ್ತೀವಲ್ಲ ಅದನ್ನು ಸ್ವಲ್ಪ ಹಾಕಿದ್ರಂತೆ. ಈ ಮಳೆ ಬರೋದ್ರಿಂದ ಅವರು ಹೊರಗಡೆ ಎಲ್ಲೂ ಒಣಗ್ಯಾಕೊಳಕ್ಕೆ ಆಗ್ತಾ ಇರಲಿಲ್ಲ, ಮನೆ ಒಳಗಡೆನೇ ಈ ರೀತಿ ಹಾಕ್ಕೊಂಡು ಒಣಗಿಸ್ಕೊತಾ ಇದ್ರು. ಈ ಉದ್ದಿನ ಕಾಳಲ್ಲಿ ಎಷ್ಟೊಂದು ಪೌಷ್ಟಿಕಾಂಶ ಇದೆ ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಬಾಣಂತನ ಟೈಮ್ಗಳಲ್ಲಿ ಈ ರೀತಿ ಮಕ್ಳುಗಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು ತಿನ್ನಿಸ್ತಾರೆ. ಈ ಉದ್ದಿನ ಕಾಳಲ್ಲಿ ತುಂಬಾ ಫ್ಯಾಟ್ ಇದೆ, ಹಾಗೆ ತಿನ್ನೋದ್ರಿಂದ ಮೂಳೆ ಕೂಡ ಸ್ಟ್ರೆಂತ್ ಆಗುತ್ತೆ ಅಂತ ಹೇಳಿ ನನಗೂ ಕೂಡ ಇದು ತುಂಬಾ ಇಷ್ಟ ಕೊಬ್ಬರಿ ಬೆಲ್ಲದ ಜೊತೆ ತಿನ್ನೋದಕ್ಕೆ. ಮತ್ತು ನಾನಿಲ್ಲಿ ನಮ್ಮ ಮನೆ ಹಿಂದೆಗಡೆನೇ ಹಾಕಿರೋದು ಇದನ್ನ ಕರ್ಬೇವಿನ ಗಿಡನ. ಅಲ್ಲೇ ಅಡುಗೆಗೆ ಅಂತ ಕರ್ಬೇವಿನ ಸೊಪ್ಪನ್ನು ಕಿತ್ಕೊತಾ ಇದ್ದೆ. ನಾವು ಅಡುಗೆ ಮಾಡಬೇಕಾದ್ರೆ ಈ ರೀತಿ ಮನೆ ಪಕ್ಕ ಪಕ್ಕನೇ ಈ ರೀತಿ ಚಿಕ್ಕ ಪುಟ್ಟ ತರಕಾರಿ ಗಿಡಗಳು ಹಾಕ್ಕೊಂಡು ಈ ರೀತಿ ಅಲ್ಲೇ ಕಿತ್ಕೊಂಡು ಅಲ್ಲೇ ಅಡುಗೆ ಮಾಡೋದ್ರಿಂದ ಏನೋ ಒಂಥರ ಖುಷಿ ಆಗುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿದ್ದಾಯಿತು. ಹಾಗೆ ಸಿಂಪಲಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಒಂದು ಸೆಲ್ಫಿ ವೀಡಿಯೋನ ಮಾಡ್ಕೊತಾ ಇದ್ದೆ. ಹೆಣ್ಮಕ್ಳುಗಳಿಗೆ ಅಷ್ಟೇ ಅಲ್ವಾ, ಒಂದು ಕನ್ನಡಿ ನೋಡಿದ ತಕ್ಷಣವೇ ಅಲಂಕಾರ ಮಾಡ್ಕೋಬೇಕು, ಚೆನ್ನಾಗಿ ರೆಡಿ ಆಗಬೇಕು, ಸೆಲ್ಫಿ ತೊಗೋಬೇಕು ಅಂತ ತುಂಬಾ ಆಸೆ ಆಗ್ತಾ ಇರುತ್ತೆ. ಜೊತೆಗೆ ಮನೆ ಮಧ್ಯ ಮಧ್ಯ ಈ ರೀತಿ ಕನ್ನಡಿಗಳೊಂದು 2-3 ಇಟ್ಬಿಟ್ರಂತೂ ಹೋಗ್ತಾ ಬರ್ತಾ ನಾವು ಕನ್ನಡಿನೇ ನೋಡ್ತಾ ಇರ್ತೀವಿ. ಅಷ್ಟು ಕನ್ನಡಿಗೂ ನಮಗೂ ಅಟ್ಯಾಚ್ಮೆಂಟ್ ಅಂತಲೇ ಹೇಳ್ಬೋದು.
ಏನಪ್ಪ ಇದು ಯಾವ ದೇವರು ಅಂತ ನೋಡ್ತಾ ಇದ್ದೀರಾ? ಇವತ್ತು ಶನಿವಾರ, ಚಾಮುಂಡೇಶ್ವರಿ ತಾಯಿ ಹುಟ್ಟಿದ ದಿನ. ಅದನ್ನು ನಮ್ಮೂರ ಪಕ್ಕದಲ್ಲೇ ಆಚರಿಸ್ತಾ ಇದ್ದರು. ನಾನು ಕೂಡ ಬೆಂಗಳೂರಿಂದ ಈ ತಾಯಿ ಹುಟ್ಟಿದಬ್ಬಕ್ಕೋಸ್ಕರನೇ ಬಂದಿರೋದು. ನನಗಂತೂ ಈ ಚಾಮುಂಡೇಶ್ವರಿ ಅಮ್ಮ ತುಂಬ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು ನನ್ನ ಜೀವನದಲ್ಲಿ. ಒಂದು ಟೈಮಲ್ಲಿ ಕೆಲವೊಂದು ಸಲ ಯಾರು ನಮ್ಮ ಜೊತೆ ಇರ್ತಾರೋ ಬಿಡ್ತಾರೋ ನಮ್ಮ ಕಷ್ಟ ಸುಖಗಳಲ್ಲಿ, ಆದರೆ ಆ ದೇವರು ನಮ್ಮ ಜೊತೆ ಇರ್ತಾನೆ ಅನ್ನೋದನ್ನ ಪ್ರತಿ ಸತಿನೂ ಪ್ರೂವ್ ಮಾಡ್ತಾನೆ ಬಂದಿರ್ತಾನೆ. ಹಾಗೆ ನನ್ನ ಜೀವನದಲ್ಲೂ ಕೂಡ ಈ ತಾಯಿ ಚಾಮುಂಡೇಶ್ವರಿ ಬಂದಮೇಲೆ ತುಂಬಾ ಒಳ್ಳೆಯದಾಗ್ತಾನೆ ಬಂದಿದೆ. ಆದರೆ ಸದ್ಯದ ಪರಿಸ್ಥಿತಿಗೆ ನಮಗೇನಾದರೂ ಒಂದು ಕೆಟ್ಟದ್ದು ನಡಿಬೇಕು ಅಂತಂದರೆ ಅದ್ರ ಮುಂದಿನ ದಿನಗಳಲ್ಲಿ ನಮಗೆ ಒಳ್ಳೆಯದಾಗುತ್ತೆ ಅಂತ ನಾವು ನೆನಪಲ್ಲಿಟ್ಕೊಂಡಿರಬೇಕು. ಏಕೆಂದರೆ ಕೆಲವೊಂದು ಸಲ ನಮಗೆ ಕೆಟ್ಟದಾಗೋಯ್ತು ಅಂದರೆ ದೇವ್ರನ್ನ ತುಂಬ ಬೈಕೊತೀವಿ, ತುಂಬಾ ಇದು ಮಾಡಿಬಿಡ್ತೀವಿ, ದೂರ್ತಾ ಇರ್ತೀವಿ. ಆದರೆ ಆ ದೇವರು ಮುಂದೆ ನಮಗೋಸ್ಕರ ಒಂದು ಸುಂದರವಾದ ದಿನಗಳನ್ನ ಇಟ್ಟಿರ್ತಾನೆ ಅಂತ ನಾವು ಯಾವತ್ತೂ ಮರಿಬಾರ್ದು. ಏಕೆಂದರೆ ಕೆಟ್ಟದಿರೋ ಕಡೆ ಒಳ್ಳೇದಿದ್ದೇ ಇರುತ್ತೆ, ಹಾಗೆ ಒಳ್ಳೇದಿರೋ ಕಡೆಯೂ ಕೆಟ್ಟದಿದ್ದೇ ಇರುತ್ತೆ ಅಲ್ವಾ? ನನ್ನ ಲೈಫಲ್ಲೂ ಹಾಗೇ ಒಳ್ಳೆಯದೇ ಆಗಲಿ ಕೆಟ್ಟದೇ ಆಗಲಿ ಬಂದದನ್ನ ಬಂದಂತೆ ಸ್ವೀಕರಿಸೋಕ್ಕೆ, ಎದುರಿಸೋಕ್ಕೆ ಸಿದ್ಧಳಾಗಿರ್ತೀನಿ ಯಾವತ್ತೂ. ನಾನು ಕೆಟ್ಟದಾಗೋಯ್ತಲ್ಲ ಅಂತ ನಾನು ಯಾವತ್ತೂ ದೇವ್ರನ್ನ ನಿಂದಿಸೋದಿಲ್ಲ ಅಥವಾ ಬೈಯೋಲ್ಲ. ಏಕೆಂದರೆ ನಮಗೋಸ್ಕರ ಅಂತ ಏನೋ ಒಂದು ಮುಂದೆ ಕಾದಿರುತ್ತೆ ಒಳ್ಳೆ ದಿನಗಳು ಅಂತ ಅನ್ನೋದಷ್ಟೇ ನನಗೆ ನಂಬಿಕೆ. ಕೆಲವೊಂದು ಸಲ ದೇವರು ನಮ್ಮ ಜೀವನದಲ್ಲಿ ತುಂಬಾ ನಮ್ಗೆ ಅವಶ್ಯಕ ಆಗಿರೋದನ್ನೇ ಕಿತ್ಕೊಂಡ್ಬಿಟ್ಟಿರ್ತಾನೆ. ಆದರೆ ಅವ್ನು ಏನು ಇವತ್ತು ಕಿತ್ಕೊಂಡಿರ್ತಾನೋ ಮುಂದಿನ ದಿನಗಳಲ್ಲಿ ಅದನ್ನು ದುಪ್ಪಟ್ಟಷ್ಟು ನಮಗೆ ಕೊಟ್ಟೇ ಕೊಟ್ಟಿರ್ತಾನೆ. ಜೀವನದಲ್ಲಿ ಖುಷಿಯಾಗಿದ್ದಾಗ, ನೆಮ್ಮದಿಯಾಗಿದ್ದಾಗ ನಮಗೆ ಯಾರೂ ನೆನಪಾಗಲ್ಲ. ಹಾಗೆ ಯಾವ ದೇವರು ಕೂಡ ನಮ್ಮ ಬೇಗ ನೆನೆಯೋದಿಲ್ಲ. ಕಷ್ಟಗಳು ಬಂದಾಗಲೇ ನಾವು ಈ ರೀತಿ ದೇವ್ರ ಮೊರೆ ಹೋಗೋದು, ನೆನೆಯೋದು ಕೂಡ. ಲೈಫಲ್ಲಿ ಆಗಾಗ ಈ ರೀತಿ ಕಷ್ಟಗಳು ಬಂದಾಗಲೇ ನಮ್ಮ ಮೇಲೆ ನಮಗೆ ವಿಶ್ವಾಸ ಬರೋದು, ಹಾಗೆ ನಾವು ಇನ್ನಷ್ಟು ಗಟ್ಟಿಯಾಗೋದು ಅಂತಲೇ ಹೇಳ್ಬೋದು. ಮುಂದೆ ಬರೋ ಕಷ್ಟಗಳನ್ನ ಮುನ್ನುಗ್ಗಿ ಎದುರಿಸೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಏನಪ್ಪ ಇವಳು ಇಷ್ಟೊಂದು ದೇವ್ರ ಬಗ್ಗೆನೇ ಹೇಳ್ತಾ ಇದ್ದಾಳಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ನನಗೆ ದೇವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಆದರೆ ನಿಮ್ಗಳಿಗೆ ಯಾರಿಗಾದರೂ ದೇವ್ರ ಮೇಲೆ ನಂಬಿಕೆ ಇಲ್ಲ ಅಂದರೆ ನಾನು ನಿಮ್ಮನ್ನು ಬಲವಂತ ಮಾಡೋಕ್ಕಾಗಲ್ಲ. ನೀವು ದೇವ್ರನ್ನ ನಂಬಿ ನಂಬಿ ಅಂತಲೂ ಹೇಳೋಕ್ಕಾಗಲ್ಲ, ಅದು ನಿಮ್ಮ ವೈಯಕ್ತಿಕ ವಿಚಾರ. ಆದರೆ ಏನಪ್ಪ ಅಂದರೆ ದೇವರಿಲ್ಲದೆ ನಾವಿರೋಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ಜೊತೆ ಇದ್ದೇ ಇರ್ತಾನೆ. ನಮ್ಮ ಕಷ್ಟಗಳ ಕಾಲದಲ್ಲಿ ಅವ್ನು ನಮ್ಗೆ ಸಹಾಯ ಮಾಡೇ ಮಾಡ್ತಾನೆ ಅನ್ನೋದಷ್ಟೇ ನಂಬಿಕೆ. ನಂತರನೇ ಯಾರಿಗೆಲ್ಲ ಚಾಮುಂಡೇಶ್ವರಿ ತಾಯಿ ಇಷ್ಟನೋ, ಫೇವ್ರೆಟ್ ಗಾಡ್ ಅಂತಾರಲ್ಲ, ಆ ರೀತಿ ಇಷ್ಟ ಯಾರಿಗೆಲ್ಲ ಅಂತ ನನಗೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ನನಗೂ ತುಂಬಾ ಖುಷಿಯಾಗುತ್ತೆ. ಆ ತಾಯಿ ಹುಟ್ಟಿದಬ್ಬದ ದಿನ ಚೆನ್ನಾಗಿ ಅಲಂಕಾರನೂ ಆಗಿತ್ತು, ಚೆನ್ನಾಗಿ ಪೂಜೆ ಮೆರವಣಿಗೆ ಕೂಡ ಆಗಿತ್ತು. ಕೊನೆಯದಾಗಿ ಕೇಕೆಲ್ಲ ಕಟ್ ಮಾಡಿಸಿದ್ದು ಆಯಿತು. ಬರೋಬ್ಬರಿ 20 kg ಅಷ್ಟೇ ಕೇಕು ತರಿಸಿದ್ರು. ಆ ತಾಯಿಗೆ ಇಷ್ಟ ಆಗಿರೋವಂಥ ಕತ್ತಿ ಮತ್ತು ತ್ರಿಶೂಲದೇ ಸಿಂಬಲ್ ಇತ್ತು ಕೇಕ್ ಮೇಲೆ. ತುಂಬಾ ಚೆನ್ನಾಗಿ ಮಾಡಿದರು ಕೇಕ್ನು ಕೂಡ. ಪ್ರಸಾದನೂ ಕೂಡ ಅಲ್ಲೇ ಮಾಡಿಸಿದ್ರು ಎಲ್ಲರಿಗೂ ಅಂತ. ನಾವು ಅಲ್ಲೇ ಕೂಡ ಪ್ರಸಾದ ಎಲ್ಲ ತಿಂದು ಮುಗಿಸಿ ಬಂದ್ವಿ. ಜೊತೆಗೆ ನಮ್ಮ ಅಮ್ಮನೂ ಕೂಡ ಬಂದಿದ್ದರು ಅಲ್ಲಿಗೇನೆ. ಅವರು ಕೂಡ ಪ್ರಸಾದ ಎಲ್ಲ ತಿಂದು ಊರಿಗೆ ಹೊರಟರು. ನಾವು ಕೂಡ ಮನೆಗೆ ಬಂದ್ವಿ.
ಇನ್ನು ಇದು ಭಾನುವಾರ, ನಾನು ಕೂಡ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಬೆಂಗಳೂರಿಗೆ ಹೊರಡೋಣ ಅಂತ ಎಲ್ಲ ರೆಡಿಯಾಗಿದ್ದೀವಿ. ಸುಮಾರು ಒಂದು ಸಾಯಂಕಾಲನೇ ಆಗಿತ್ತು ನಾವು ಒಂದು ಹೊರಡೋಷ್ಟರಲ್ಲಿ. ಸೋಮವಾರದಿಂದ ಸ್ಕೂಲ್ ಇರುತ್ತೆ, ನಾವು ಬೆಳಗ್ಗೆನೇ ಅಷ್ಟು ಬೇಗನೆ ಮಕ್ಕಳು ಕೂಡ ಎದ್ದಿರಲ್ಲ, ಬರೋಕ್ಕಂತೂ ಆಗೋದೇ ಇಲ್ಲ. ಸಾಯಂಕಾಲನೇ ಮನೆಗೆ ವಾಪಸ್ ಬಂದುಬಿಟ್ರೆ ಆರಾಮಾಗಿ ಮಲ್ಕೊಂಡಿರ್ತಾರೆ. ಬೆಳಗ್ಗೆ ಎದ್ದು ರೆಡಿಯಾಗಿ ಅವ್ರ ಪಾಡಿಗೆ ಅವರು ಸ್ಕೂಲ್ಗೆ ಹೋಗೋಕ್ಕೆ ಈಸಿ ಆಗುತ್ತೆ ಅಂತ ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅಪ್ಪ, ಅಂದರೆ ನಮ್ಮ ಮಾವನ್ನ ನಾನು ಅಪ್ಪ ಅಂತಲೇ ಕರೆಯೋದು, ಅವರು ಕೂಡ ಮೊಮ್ಮಕ್ಕಳನ್ನ ತುಂಬಾ ಮುದ್ದು ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ ನಮ್ಗಳನ್ನ ಅವರು. ಮೊಮ್ಮಕ್ಕಳಂದರೆ ಪಂಚ ಪ್ರಾಣ ಅಂತಲೇ ಹೇಳ್ಬೋದು ಅವರಿಗೆ. ಅದರಲ್ಲೂ ಮಕ್ಳುಗಳು ಈ ರೀತಿ ಊರಿಗೆ ಬಂದಮೇಲೆ ಮತ್ತೆ ಬೆಂಗಳೂರು ಬರೋದಕ್ಕೆ ಮನಸ್ಸೇ ಇರೋದಿಲ್ಲ ಅವ್ರಿಗೆ. ಮನಸ್ಸಿಲ್ಲದ ಮನಸ್ಸಿನಿಂದ ಬರ್ತಾರೆ ಅವರು ನನ್ನ ಜೊತೆ. ಏಕೆಂದರೆ ಇಲ್ಲಿಗೆ ಬಂದರೆ ಏನೋ ಒಂಥರ ಖುಷಿ ಅವರಿಗೆ, ಎಲ್ಲ ಕಡೆ ಸುತ್ತಾಡ್ಬೋದು, ಫ್ರೆಂಡ್ಗಳು ಸಿಗ್ತಾರೆ, ಆಮೇಲೆ ಏನೋ ಒಂಥರ ಅವ್ರಿಗೆ ಚೆನ್ನಾಗಿರುತ್ತೆ, ಫ್ರೀಡಮ್ ಆಗಿರ್ಬೋದು ಅನ್ನೋ ಥರ. ಆದಷ್ಟು ಇಲ್ಲಿಗೆ ಬರೋದಕ್ಕೇ ತುಂಬಾ ಇಷ್ಟಪಡ್ತಾರೆ ಅವರು. ನಾವು ಕೂಡ ಮನೆ ಹತ್ರ ಬಂದಾಯಿತು. ಈ ಶನಿವಾರ ಭಾನುವಾರ ಅಂತೂ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಥವಾ ಆ ಕಡೆಯಿಂದ ಬರಬೇಕು ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಬಸ್ ಹತ್ತಕ್ಕೇ ಒಂದು ಹೆಜ್ಜೆ ಇಕ್ಕಕ್ಕೇ ಜಾಗ ಇರೋದಿಲ್ಲ. ನಮಗೇನೋ ಪರವಾಗಿಲ್ಲ, ಈ ಸಲ ಸೀಟ್ ಸಿಕ್ತು, ಅದರಿಂದ ಆರಾಮಾಗಿ ಮನೆಗೆ ಬಂದ್ವಿ. ಇನ್ನು ಹೋಮ್ವರ್ಕ್ ಕೂಡ ಬ್ಯಾಲೆನ್ಸ್ ಇತ್ತು, ಎಲ್ಲ ಹೋಮ್ವರ್ಕ್ ಎಲ್ಲ ಬರೆಸಿ ಊಟ ಕೂಡ ಮುಗಿಸಿದ್ದಾಯಿತು. ಇದಾಗಿತ್ತು ಇವತ್ತಿನ ದಿನ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.